ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಆಗಿರೋಂತಹ ರೆಸಿಪಿನ ನೀವು ನೋಡ್ಬೋದು. ಕಳೆದ ಒಂದು ಲಾಗಲ್ಲಿ ನಾನು ನುಗ್ಗೆ ಸೊಪ್ಪಿನಲ್ಲಿರುವಂತಹ ಔಷಧೀಯ ಗುಣಗಳು, ಅದನ್ನು ನಾವು ತಿನ್ನೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತೇಳಿ ತಿಳಿಸ್ಕೊಟ್ಟೆ. ಸೊ ಇವತ್ತಿನ ಒಂದು ಸ್ಪೆಷಲ್ಲು ಇದೇನೆ ಕೂಡ. ಸೊ ನುಗ್ಗೆ ಸೊಪ್ಪಿನಲ್ಲಿ ರೆಸಿಪಿ ಮಾಡ್ತಿದ್ದೀನಿ ನೋಡಿ, ಎಷ್ಟು ಎಳೆಯದಾಗಿದೆ ಸೊಪ್ಪು. ಸೊ ಫ್ರೆಶ್ಶಾಗಿ ಕೂಡ ಇದೆ, ತುಂಬಾ ರುಚಿಯಾಗಿರುತ್ತೆ. ನುಗ್ಗೆ ಸೊಪ್ಪನ್ನ ನೀವು ಕೂಡ ಮನೇಲಿ ಈ ರೀತಿಯಾಗಿ ರೆಸಿಪಿನ ಮಾಡಿ ತಿನ್ನಿ. ಸೊ ಇದರಲ್ಲಿ ಬಸ್ಸಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಒಳ್ಳೊಳ್ಳೆ ರೆಸಿಪೀಸ್ನ ಇದರಲ್ಲಿ ನಾವು ಟ್ರೈ ಮಾಡ್ಬೋದು. ಸೊ ತುಂಬ ರುಚಿಯಾಗಿರುತ್ತೆ. ಸೊ ಈ ಥರ ನೀವು ಮಾಡಿ ನೋಡಿ. ಇದಕ್ಕೆ ನುಗ್ಗೆ ಸೊಪ್ಪಿನ ದಾಲ್ ಅಂತ ಹೇಳ್ತಾರೆ, ತುಂಬ ರುಚಿಯಾಗಿರುತ್ತೆ. ಸೊ ಸೊಪ್ಪು ಎಳೆದಾಗಿದ್ರು ಅಂತೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಆಗಿದ್ರೆ ಈ ನುಗ್ಗೆ ಸೊಪ್ಪಿನಲ್ಲಿ ದಾಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಸೊ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ, ಹಾಗೆಯೇ ಬಿಸಿ ಅನ್ನದ ಜೊತೆಗಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. So again welcome back to my YouTube channel. ನಾನಿಲ್ಲಿ ತೊಗರಿಬೇಳೆನ ತೊಗೊಂಡಿದ್ದೀನಿ, ಒಂದು 200 ಗ್ರಾಮ್ ಆಗೋವಷ್ಟಿದೆ. ಈ ಕಡೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈ ಕಾದಿರೋವಂಥ ನೀರಿಗೆ ಒಂದೆರಡು ಸರಿ ತೊಗರಿಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಸೊ ನಾನು ಕುಕ್ಕರ್ನ ಯೂಸ್ ಮಾಡೋದಿಲ್ಲ. ಸೊ ಈ ರೀತಿಯಾಗಿ ಪಾತ್ರೆಯಲ್ಲೇ ಬೇಯಿಸ್ತೀನಿ. ಸೊ ಇದು ಯಾಕಂತ ಹೇಳಿದ್ರೆ ಕುಕ್ಕರ್ ಯೂಸ್ ಮಾಡೋದ್ರಿಂದ ಸೊ ಯಥೇಚ್ಛವಾಗಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ಬೇಳೆನ ಸಾಫ್ಟಾಗಿ ಬೇಯಿಸಿ ನಾನು ಪಕ್ಕಕ್ಕೆ ಇಟ್ಕೊಳ್ಳೋಣ ಇವಾಗ. ನಂತರ ಒಂದು ಬಾಣಲಿಗೆ ನಾನು ಕುಕ್ಕಿಂಗ್ ಆಯಿಲ್ನ ಹಾಕ್ತಾಯಿದ್ದೀನಿ. ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಈ ಥರ ನೀವು ಮಾಡಿ ನೋಡಿ, ನುಗ್ಗೆ ಸೊಪ್ಪಿನಲ್ಲಿ ತುಂಬ ರುಚಿಯಾಗಿರುತ್ತೆ, ಒಂದು ಸ್ವಲ್ಪನೂ ಉಳಿಯೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಈ ಕಾದಿರೋಂಥ ಆಯಿಲಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಳ್ಳಿ. ಆಮೇಲೆ ಒಂದು ಇಡೀ ಆಗೋಷ್ಟು ಕರಿಬೇವು ಹಾಕ್ಕೊಳ್ಳಿ. ಸೊ ಇದಿಷ್ಟು ಆದಮೇಲೆ ಇವಾಗ ನಾನಿಲ್ಲಿ ಒಂದು 2 ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಹಾಕಿ ನೀಟಾಗಿ ಇದನ್ನು ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ವ ನೀವು, ಹೋದ ಸರಿ ಒಂದು ಲಾಗಲ್ಲಿ ನಾನು ಹಾಕಿದ್ದೆ ನುಗ್ಗೆ ಸೊಪ್ಪಿನಲ್ಲಿ ಏನೆಲ್ಲ ಬೆನಿಫಿಟ್ ಇದೆ, ಹೆಲ್ತ್ ಬೆನಿಫಿಟ್ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ನಿಮ್ಮ ಹೆಲ್ತು. ಇದನ್ನು ಇವಾಗ ಈರುಳ್ಳಿಲಿ ಈ ರೀತಿಯಾಗಿ ಫ್ರೈ ಮಾಡಿ ಆಯಿಲಲ್ಲೇ. ನಂತರ ಒಂದು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಇದೇ ಥರ ನೀವು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಸೊ ನುಗ್ಗೆ ಸೊಪ್ಪಿನಲ್ಲಿ ಏನು ಸ್ವಲ್ಪ ಕಹಿ ಇರುತ್ತಲ್ವ, ಅದು ಇರೋದಿಲ್ಲ, ಅಷ್ಟು ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಇದನ್ನು ಆಯಿಲಲ್ಲಿ ಈ ರೀತಿಯಾಗಿ ಫ್ರೈ ಮಾಡಿ. ಆಮೇಲೆ ಇದಕ್ಕೆ ಟೊಮೊಟೊ ಸಾಫ್ಟ್ ಆಗಲಿಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿದ್ದೀನಿ. ಸೊ ಅದು ಕೂಡ ಫ್ರೈ ಮಾಡ್ಕೊಳ್ಳಿ. ಸೊ ಟೊಮೊಟೊ ಜೊತೆಗೇ ನಾವು ಕಲ್ಲುಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗನೆ ಸಾಫ್ಟ್ ಆಗುತ್ತೆ. ನಂತರ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣನ ಹಾಕಿಬಿಟ್ಟು ಹೀಗೆ ಫ್ರೈ ಮಾಡಿ.
ಇದಿಷ್ಟು ಇವಾಗ ಸಾಫ್ಟಾಗಿ ಆಗಲಿ. ಆಮೇಲೆ ಇಲ್ಲಿ ನಾನು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. 1-1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ಳಿ. ಸೊ ಇದು ಕೂಡ ಖಾರದ ಪುಡಿ ಮನೆಯಲ್ಲೇ ಮಾಡಿರೋ ಅಂಥದ್ದು. ಸೊ ನಾವು ಅಂಗಡಿಯಿಂದ ಸಾಂಬಾರು ಪುಡಿ ಆಗಿರ್ಬೋದು, ಇಲ್ಲ ಖಾರದ ಪುಡಿ ಆಗಿರ್ಬೋದು ತರೋದಿಲ್ಲ. ಸೊ ಎಲ್ಲ ಮನೆಯಲ್ಲೇ ರೆಡಿ ಮಾಡ್ತೀವಿ. ಸೊ 1 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, ಅಂದರೆ ಧನಿಯಾ ಪೌಡರ್ ಬರುತ್ತಲ್ವ, ಸೊ ಬೇಳೆಗೆ ಬೇಳೆ ಸಾಂಬಾರು ಅಂತಲೇ ನಾವು ಸಪ್ರೇಟಾಗಿ ಸಾಂಬಾರು ಪುಡಿ ರೆಡಿ ಮಾಡಿಟ್ಟಿರ್ತೀವಲ್ವ, ಸೊ ಆ ಒಂದು ಸಾಂಬಾರು ಪುಡಿನ ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ನಂತರ ಈ ನುಗ್ಗೆ ಸೊಪ್ಪನ್ನ ನೀಟಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಸೊ ಅದನ್ನು ಕೂಡ ಹಾಕಿಬಿಟ್ಟು ಈ ರೀತಿಯಾಗಿ ಫ್ರೈ ಮಾಡಿ. ಸೊ ನುಗ್ಗೆ ಸೊಪ್ಪಿನಲ್ಲಿ ಅಷ್ಟೇನು ಮಣ್ಣಾಗಿರ್ಬೋದು, ಕಸ ಆಗಿರ್ಬೋದು ಇರೋದಿಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಅದು ಎತ್ತರವಾಗಿ ಮರದಲ್ಲಿ ಬಿಟ್ಟಿರುತ್ತಲ್ವ, ಸೊ ಹಾಗಾಗಿ ಅಷ್ಟೊಂದು ಧೂಳಾಗಿ ಏನೂ ಇರೋದಿಲ್ಲ. ಸೊ ಆದ್ರೂ ಕೂಡ ಒಂದು 2ರಿಂದ ಒಂದು 3 ಸಾರಿ ತೊಳೆದ್ಬಿಟ್ಟು ಹಾಕಬೇಕಾಗುತ್ತೆ. ಸೊ ಇದರ ಎಲೆಗಳ ಮೇಲೆ ನೀರು ನಿಲ್ಲೋದಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ನಂತರ ಇದಕ್ಕೆ ಒಂದು ಸ್ವಲ್ಪ ನಾನು ಬೇಳೆಯ ಒಂದು ನೀರನ್ನೇ ಇದಕ್ಕೆ ಸೇರಿಸ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸೊ ನೀರು ಹಾಕಿಲ್ಲ ನೋಡ್ಕೊಳ್ಳಿ. ಸೊ ಯಾಕೆ ಹಾಕಿರೋದು ಅಂದರೆ, ಸೊ ಬೇಳೆ ಒಂದು ನೀರನ್ನೇ ಸೊ ಆ ಒಂದು ನುಗ್ಗೆ ಸೊಪ್ಪು ಚೆನ್ನಾಗಿ ಹೀರ್ಕೊಂಡು ತುಂಬ ರುಚಿ ಕೊಡುತ್ತೆ. ಸೊ ಇದು ಸ್ವಲ್ಪ ಟೈಮ್ ಈ ರೀತಿಯಾಗಿ ಬೆಂದ ನಂತರ ಸೊ ಇದಕ್ಕೆ ಬೇಯಿಸಿಟ್ಟಿರುವಂತಹ ಬೇಳೆನ ಇದಕ್ಕೆ ಹಾಕ್ಕೋಬೇಕಾಗುತ್ತೆ ಈ ಟೈಮಲ್ಲಿ. ಸೊ ನೋಡಿ, ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡೋದ್ರಿಂದ ಸೊ ಈ ನುಗ್ಗೆ ಸೊಪ್ಪಿನ ದಾಲ್ ಅತಿ ಹೆಚ್ಚಿನದಾಗಿ ರುಚಿ ಇರುತ್ತೆ. ಸೊ ಇವಾಗ ಇದನ್ನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಮೇಲ್ಗಡೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಬೇಕಿದ್ದರೆ ಹಾಕೋಬೋದು. ಸೊ ಉಪ್ಪು ಖಾರ ಎಲ್ಲ ಇವಾಗ ಈ ಟೈಮಲ್ಲಿ ನೀವು ಒಮ್ಮೆ ಇನ್ನೊಮ್ಮೆ ನೋಡ್ಕೊಳ್ಬಿಡಿ. ಸೊ ಇದಿಷ್ಟು ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಸೊ ಪರ್ಫೆಕ್ಟಾಗಿ ನುಗ್ಗೆ ಸೊಪ್ಪಿನ ದಾಲ್ ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ನೀವು ಇದನ್ನು ಟ್ರೈ ಮಾಡಿ ನೋಡಿ. ಸೊ ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ, ಮತ್ತು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಸೊ ಫೈನಲಾಗಿ ರೆಡಿ ಆಯಿತು. ಸೊ ನುಗ್ಗೆ ಸೊಪ್ಪಿನ ದಾಲ್ ತುಂಬ ಇಷ್ಟ ಆಗುತ್ತೆ ನಿಮಗೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಟೈಮಲ್ಲಿ ನೀವು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತೇಳಿ ನೋಡಿಕೊಂಡು ಇನ್ನೊಮ್ಮೆ ಬೇಕಿದ್ದರೆ ಸೇರಿಸ್ಕೊಳ್ಬೋದು. ಸೊ ನೀರು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಇಷ್ಟು ತಿಕ್ನೆಸ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇರುತ್ತೆ. ಸೊ ಬಹಳನೇ ನೀರು ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿ ಇರಲಿ. ಸೊ ತುಂಬ ರುಚಿಯಾಗಿರುತ್ತೆ. ಸೊ ಇದಿಷ್ಟು ಆಗಿದೆ ಇವಾಗ.
ಸೊ ನೋಡಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮುದ್ದೆಗಾಗಿರ್ಬೋದು, ಬಿಸಿ ಅನ್ನದ ಜೊತೆಗಾಗಿರ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಪ್ಪಳ ಸಂಡಿಗೆ ಜೊತೆಗೆ ಊಟ ಮಾಡಿದ್ರಂತೂ ಒಂದು ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ವ ನುಗ್ಗೆ ಸೊಪ್ಪಿನ ದಾಲ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ನಾನು ಹಾಕೋ ಎಲ್ಲ ರೆಸಿಪೀಸ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.